ಭಾರತದಲ್ಲಿ ಹತ್ತಿ ಕೃಷಿಯನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಲಾಗುತ್ತದೆ. ಆದರೆ ಕಾಯಿ ಕೊರೆಯುವ ಗುಲಾಬಿ ಹುಳುವಿನ ಕಾಟ ರೈತರಿಗೆ ಬಹಳ ದೊಡ್ಡ ಸಮಸ್ಯೆಯಾಗಿದೆ. ಕಾಯಿ ಕೊರೆಯುವ ಗುಲಾಬಿ ಹುಳುವಿನ ಬಗ್ಗೆ ಇನ್ನೂ ಹೆಚ್ಚು ತಿಳಿಯೋಣ. ಕಾಯಿ ಕೊರೆಯುವ ಗುಲಾಬಿ ಹುಳುವಿನ ಜೀವಿತಾವಧಿ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಕಾಲ. ಈ ಅವಧಿಯಲ್ಲಿ ಅದು ಸುಮಾರು ಇನ್ನೂರು ಮೊಟ್ಟೆಗಳನ್ನು ಇಡುತ್ತದೆ. ಈ ಮೊಟ್ಟೆಗಳಿಂದ ಇನ್ನೂರು ವಯಸ್ಕ ಪತಂಗಗಳು ನಾಲ್ಕರಿಂದ ಆರು ದಿನಗಳಲ್ಲಿ ಹೊರಬರುತ್ತವೆ. ಈ ಪತಂಗಗಳು ಮತ್ತಷ್ಟು ಮೊಟ್ಟೆಗಳನ್ನಿಡುತ್ತವೆ. ಈ ಮೂಲಕ ಅದರ ಅಲ್ಪ ಜೀವಿತಾವಧಿಯಲ್ಲಿ ಸುಮಾರು ನಲವತ್ತು ಸಾವಿರ ಪತಂಗಗಳು ಹುಟ್ಟಿಕೊಳ್ಳುತ್ತವೆ. ಕಾಯಿ ಕೊರಕ ಗುಲಾಬಿ ಹುಳು ಬೆಳೆಗೆ ಹೇಗೆ ಹಾನಿ ಉಂಟು ಮಾಡುತ್ತದೆ ಎಂದು ತಿಳಿಯೋಣ. ತನ್ನ ಜೀವಿತ ಚಕ್ರದ ಆರಂಭಿಕ ಹಂತದಲ್ಲಿ ಕಾಯಿ ಕೊರಕ ಗುಲಾಬಿ ಹುಳು ಹೂವುಗಳನ್ನು ಪ್ರವೇಶಿಸುವ ಮೂಲಕ ಹೂವುಗಳನ್ನು ನಾಶ ಮಾಡುತ್ತದೆ. ನಂತರ ಅದು ಕಾಯಿಯನ್ನು ಪ್ರವೇಶಿಸಿ ಅವುಗಳನ್ನು ಹಾಳು ಮಾಡುತ್ತದೆ. ಹೀಗಾದಾಗ ಶೇಕಡ ನಲವತ್ತರಿಂದ ಐವತ್ತರಷ್ಟು ಬೆಳೆ ನಾಶವಾಗುತ್ತದೆ. ಬೆಳೆ ಕಟಾವಿನ ನಂತರ ಕಾಯಿ ಕೊರಕ ಗುಲಾಬಿ ಹುಳುವು ಮಣ್ಣಿನಲ್ಲಿ ನಿದ್ರಾವಸ್ಥೆಗೆ ಹೋಗುತ್ತದೆ. ಮುಂದಿನ ಬೆಳೆಯ ಸಮಯದಲ್ಲಿ ಸೂಕ್ತ ಸ್ಥಿತಿ ದೊರೆತಾಗ ಮರಿಹುಳವು ವಯಸ್ಕ ಹುಳುವಾಗಿ ಮಾರ್ಪಾಡಾಗಿ ಮುಂದಿನ ಬೆಳೆಯನ್ನು ನಾಶ ಮಾಡಲು ಸಿದ್ಧವಾಗುತ್ತದೆ. ಆದ್ದರಿಂದ ಕಾಯಿ ಕೊರಕ ಗುಲಾಬಿ ಹುಳವನ್ನು ಹೂವಿನ ಹಂತದಲ್ಲಿ ನಿಯಂತ್ರಿಸಬೇಕು. ಅಂದರೆ ಅವು ಕಾಯಿಯ ಹಂತದವರೆಗೆ ತಲುಪುವ ಮುನ್ನವೇ ಅವುಗಳನ್ನು ನಾಶಪಡಿಸಬೇಕು. ಇದು ಬಹಳ ಅಗತ್ಯ. ಕಾಯಿ ಕೊರಕ ಗುಲಾಬಿ ಹುಳವನ್ನು ನಿಯಂತ್ರಿಸುವಲ್ಲಿ ಮುಖ್ಯ ಕ್ರಮಗಳನ್ನು ತಿಳಿದುಕೊಳ್ಳುವುದು ಬಹಳ ಅವಶ್ಯಕ. ಚೌಕದಲ್ಲಿ ಮೊಟ್ಟೆಗಳು. ಮೊಟ್ಟೆಗಳಿಂದ ಮರಿಹುಳಗಳು ಹೊರಬರುತ್ತವೆ ಮತ್ತು ಮೊಗ್ಗನ್ನು ಪ್ರವೇಶಿಸುತ್ತವೆ. ಹೂಗಳು ಮುದುಡುವ ಲಕ್ಷಣಗಳು. ಕಾಯಿ ಕೊರಕ ಗುಲಾಬಿ ಹುಳುವಿನಿಂದ ಆಗುವ ಹಾನಿಯನ್ನು ತಡೆಗಟ್ಟಲು ಭಾರತ ಸರ್ಕಾರ ಅನುಮೋದಿಸಿರುವ ಪರಿಹಾರವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ವೆಲೆಕ್ಟಿನ್. ಹತ್ತಿಯ ನಾರಿನ ಉದ್ದವು ಕಡಿಮೆಯಾಗುವುದಿಲ್ಲ ಮತ್ತು ಗುಲಾಬಿ ಕಾಯಿ ಕೊರಕ ಹುಳುವು ನಾಶವಾಗುತ್ತದೆ. ಇದೇ ವೆಲೆಕ್ಟಿನ್ ನೀಡುವ ಭರವಸೆ. ಇತರ ಲಾಭಗಳ ಜೊತೆ ಅದು ಮೊಟ್ಟೆಗಳನ್ನು ಹಾಗೂ ಮರಿಹುಳುಗಳನ್ನು ನಾಶಪಡಿಸುತ್ತದೆ. ವೆಲೆಕ್ಟಿನ್ನ ಎರಡು ರೀತಿಯ ದಾಳಿ, ದೀರ್ಘಕಾಲ ನಿಯಂತ್ರಣ, ಟ್ರಾನ್ಸ್ಲ್ಯಾಮಿನಾರ್ ಚಟುವಟಿಕೆ ಮತ್ತು ಸ್ನೇಹಮಯಿ ಕೀಟಗಳಿಗೆ ಸುರಕ್ಷತೆ. ಇದು ವೆಲೆಕ್ಟಿನ್ನ ಗುಣಮಟ್ಟಗಳು. ಸರಿಯಾದ ಹಂತದಲ್ಲಿ ವೆಲೆಕ್ಟಿನ್ನಿಂದ ಕಾಯಿ ಕೊರಕ ಗುಲಾಬಿ ಹುಳುವಿನ ನಿಯಂತ್ರಣದ ಲಾಭಗಳು. ಉತ್ತಮ ಹಂತದಲ್ಲಿ ಹತ್ತಿ ಕಾಯಿಗಳು ತೆರೆದುಕೊಳ್ಳುತ್ತವೆ. ನಾರಿನ ಉದ್ದ ಮತ್ತು ಗುಣಮಟ್ಟ ಚೆನ್ನಾಗಿರುತ್ತದೆ. ಹತ್ತಿ ಬೀಜಗಳ ರಕ್ಷಣೆಯಾಗುತ್ತದೆ. ಆರೋಗ್ಯಕರ ಹತ್ತಿ ಕಾಯಿಗಳು ಮತ್ತು ಉತ್ತಮ ಇಳುವರಿ. ಮುಂದಿನ ಬೆಳೆಯ ರಕ್ಷಣೆ. ವೆಲೆಕ್ಟಿನ್ ಬಳಸುವ ಸರಿಯಾದ ವಿಧಾನ. ಮುನ್ನೂರು ಗ್ರಾಂ ಪ್ರತಿ ಎಕರೆಗೆ ನೂರೈವತ್ತರಿಂದ ಇನ್ನೂರು ಲೀಟರ್ ನೀರಿನೊಂದಿಗೆ ವೆಲೆಕ್ಟಿನ್ ಮಿಶ್ರಣ ಮಾಡಿ ಉಪಯೋಗಿಸಿ. ಬೀಜಗಳನ್ನು ಬಿತ್ತಿದ ನಂತರ ನಲವತ್ತರಿಂದ ಐವತ್ತು ದಿನಗಳೊಳಗೆ ಮೊದಲ ಸಿಂಪಡಣೆ ಮಾಡಿ. ಬೀಜಗಳನ್ನು ಬಿತ್ತಿದ ನಂತರ ಐವತ್ತೈದರಿಂದ ಅರವತ್ತೈದು ದಿನಗಳ ಒಳಗೆ ಎರಡನೇ ಸಿಂಪಡಣೆ ಮಾಡಿ. ಕೀಟ ಹಾವಳಿ ನೋಡಿಕೊಂಡು ಎರಡರಿಂದ ಮೂರು ಬಾರಿ ಸಿಂಪಡಿಸಿ. ಆದ್ದರಿಂದ ವೆಲೆಕ್ಟಿನ್ ಜೊತೆಗೆ ಹತ್ತಿಯ ನಾರಿನ ಉದ್ದವು ಕಡಿಮೆ ಆಗುವುದಿಲ್ಲ ಮತ್ತು ಗುಲಾಬಿ ಕಾಯಿ ಕೊರಕ ಹುಳುವು ನಾಶವಾಗುತ್ತದೆ. ಇದು ವೆಲೆಕ್ಟಿನ್ನ ಭರವಸೆ.